Hi, welcome back. ಈ ವಿಡಿಯೋದಲ್ಲಿ ನಾನು ಬಾಣಂತಿಗೆ ಹಾಕುವ ಎಣ್ಣೆ ಮತ್ತು ಮಕ್ಕಳಿಗೆ ದೃಷ್ಟಿ ತೆಗೆಯುವುದು ಹೇಗೆ ಅಂತೇಳಿ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ, ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೇನೆ.
Hi, welcome back. ನಾನೀಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗ ಮಲ್ಕೊಂಡಿದ್ದಾನೆ, ನಾನು ಮಲ್ಕೊಂಡಿದ್ದೆ. ಈಗ ಸ್ವಲ್ಪ ಎದ್ಬಿಟ್ಟು ಏನು ಅಂದರೆ ಬೆಳಗ್ಗೆ ಒಂದು ಕಪ್ ಕಾಫಿ ಕುಡಿತೀನಿ. ಕಾಫಿ ಕುಡ್ದೆಲ್ಲ ಆಯಿತು, ಫ್ರೆಶ್ ಆಗಿ ಬಂದು ಹಾಗೆ ಇವಾಗ ಇಲ್ಲಿ ಕೂತಿದ್ದೀನಿ. ನಾನು ಬೆಡ್ಡಲ್ಲೇ ಕೂತಿದ್ದೀನಿ, ಹಾಗಾಗಿ ಲೈಟ್ ಆಫ್ ಮಾಡಿದ್ದೀನಿ. ಮಗ ಮಲಗಿದ್ದಾನೆ, ಎದ್ದೇಳ್ತಾನೆ ಅಂತ ಹೇಳ್ಬಿಟ್ಟು ನಾನು ಬೆಡ್ಡಲ್ಲೇ ಕೂತಿದ್ದೀನಿ. ಇನ್ನು ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ ನಾನು. ಎದ್ದುಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಇದು ಹುಳಿ ಸೊಪ್ಪಿನ ಎಣ್ಣೆ, ಇದು ಓಟೆ ಹುಳಿಯ ಸೊಪ್ಪಿದ್ದು ಎಣ್ಣೆ ಕಾಯಿಸಿದ್ದು. ಹೀಗೆ ನೋಡಿ, ಈ ಥರ ಹಸಿರು ಹಳದಿ ಮಿಶ್ರಿತ, ಅಂದರೆ ಹಸಿ ಅರಿಶಿನವನ್ನು ತಳೆದು ಹಾಕಿದ್ದಾರೆ ಇದಕ್ಕೆ ಎಣ್ಣೆ ಕಾಯಿಸುವಾಗ. ಮನೆಯಲ್ಲೇ ಕಾಯಿಸಿದ್ದಿದ್ದು ಇದು, ಅದು ಬೇರೆದರ ಬಾಟ್ಲನ್ನು ಯೂಸ್ ಮಾಡಿದ್ದಷ್ಟೇ, ಪ್ಲಾಸ್ಟಿಕ್ ಬಾ ಒಂದು ಬಾಟ್ಲನ್ನು. ಇದು ಬಾಣಂತಿಗೆ ಮೈಗೆ ಹಚ್ಚಲಿಕ್ಕೆ ಇರುವ ಎಣ್ಣೆ. ನಮ್ಮ ಕಡೆಯಲ್ಲೇ ಇದನ್ನು ಮಾಡ್ತಾರೆ, ಇಲ್ಲ ಧಾರೆ ಹುಳಿಯದ್ದು ಕೂಡ ಮಾಡ್ತಾರೆ, ಧಾರೆ ಹುಳಿಯದ್ದು ಕೂಡ ಆಗ್ತದೆ. ಸೊ ಹೀಗೆ ಇರ್ತದೆ ಎಣ್ಣೆ. ಇದು ವಾಟೆ ಹುಳಿಯ ಸೊಪ್ಪನ್ನು ಚೆಂದ ಕ್ಲೀನ್ ಮಾಡಬೇಕು. ಅದರಲ್ಲಿ ಎಂತಾದರೂ ಹುಳ, ಸಣ್ಣ ಸಣ್ಣ ಎಲೆ ಕ್ಲೀನ್ ಮಾಡಲಿಕ್ಕೆ ತುಂಬ ಹೊತ್ತಾಗ್ತದೆ, ತುಂಬ ಹೊತ್ತ ಆಗ್ತದೆ ಇದು ಮಾಡಲಿಕ್ಕೆ. ಮಾಡಿ ಕ್ಲೀನ್ ಮಾಡಿ ಕಾಯಿಸುವಂಥದ್ದು. ಧಾರೆ ಹುಳಿಯಲ್ಲೂ ಮಾಡ್ತಾರೆ.
ಸೊ ಬಾಣಂತಿಗೆ ಮೈಗೆ ಹಚ್ಚಲಿಕ್ಕೆ ಹುಳಿ ಸೊಪ್ಪಿನ ಎಣ್ಣೆ ಹಾಕೋದು ಅಥವಾ ಧಾರೆ ಹುಳಿ ಅಂತೇಳಿ ನಾನಿಲ್ಲಿ ಸೈಡಲ್ಲಿ ಹಾಕಿದ್ದೀನಿ. ಧಾರೆ ಹುಳಿಯದ್ದು ಎಣ್ಣೆ ಸ್ಟಾರ್ ಫುಡ್ ಥರನೇ ಇರ್ತದೆ ಅದು. ಧಾರೆ ಹುಳಿದು ಎಣ್ಣೆ ಕೂಡ ಮಾಡ್ತಾರೆ. ಅಂತೂ ಹುಳಿ ಐಟಮ್ಸಲ್ಲಿ ಜಾಸ್ತಿ ಮಾಡೋದು, ಅಂದರೆ ಇದು ಮೈಕೈ ನೋವಿಗೆಲ್ಲ ಒಳ್ಳೆಯದಾಗ್ತದೆ ಅಂತ ಹೇಳ್ತಾರೆ, ಹಾಗಾಗಿ ಮಾಡೋದು. ಬಾಣಂತಿಗೆ ನಲ್ವ ನಮ್ಮಲ್ಲಿ ನಲವತ್ತು ನಲವತ್ತೊಂದು ದಿವಸ, ಮೂವ ಹುಡುಗಿ ಆದರೆ ಮೂವತ್ತೊಂಬತ್ತು ದಿವಸ ಬಾಣಂತನ ಅಂತ, ಹುಡುಗ ಆದರೆ ನಲವತ್ತೊಂದು ದಿವಸ ಬಾಣಂತನ ಅಂತ. ಅಂದರೆ ಆ ದಿನ ಚಾಪೆ ಮಡ್ಚೋದು ಅಂತ ನಮ್ಮಲ್ಲಿ ಶಾಸ್ತ್ರ ಇರೋದು. ಹಾಗೆ ನಾನು ಹುಳಿ ಸೊಪ್ಪಿನ ಎಣ್ಣೆಯನ್ನು ಉಪಯೋಗ ಮಾಡಿ ನನಗೆ ಸ್ನಾನ ಮಾಡಿಸಲಿಕ್ಕೆ ಅದನ್ನು ಉಪಯೋಗ ಮಾಡೋದು. ಮತ್ತು ಧಾರೆ ಹುಳಿಯದ್ದು ಕೂಡ ಮಾಡ್ತಾರೆ. ಎಲ್ಲ ಸಹ ಅಷ್ಟೇ, ಮೈಕೈ ನೋವು ಬಾರದಾಗೆ. ಈಗ ಬಾಣಂತನದಲ್ಲಿ ಶೀತ ಆದರೆ ಮೈಕೈ ನೋವೆಲ್ಲ ಕೂತ್ಕೊಂಡ್ರೆ ಅದು ಪರ್ಮನೆಂಟ್, ಅಂದರೆ ಯಾವತ್ತಿಗೂ ಇರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಆ ಟೈಮಲ್ಲಿ ಹೆಲ್ತನ್ನು ತುಂಬ ಫುಡ್ಡಾಗಲಿ ಮತ್ತು ಮೈಕೈ ನೋವೆಲ್ಲ ಬರದೇ ಇರುವ ಹಾಗೆ ನಾವು ಅದನ್ನು ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಆ ಎಣ್ಣೆ ಎಲ್ಲ ಹಚ್ಚಿ ಸ್ನಾನ ಮಾಡಿಸೋದು, ಬಾಣಂತಿಯನ್ನು ಕೂಡ ಮಾಡಿಸೋದು, ಮಾಡಿಕೊಳ್ಳೋದಲ್ಲ. ಯಾರಾದರೂ ಮನೇಲಿ ಅಮ್ಮ ಯಾರಾದರೂ ಇದ್ದರೆ ಸ್ನಾನ ಮಾಡಿಸಿದರೆ ಒಳ್ಳೆಯದು. ಹಾಗೆ ಹಾಗೆ ಮೈಕೈ ನೋವೆಲ್ಲ ಬರಬಾರ್ದು ಅಂತ ಹೇಳಿಬಿಟ್ಟು ತುಂಬ ಅಧ್ವಾನದ ಕೆಲಸಗಳನ್ನು ಮಾಡು ಮಾಡಲಿಕ್ಕೆ ಇಲ್ಲ. ಸೊ ಹಾಗೆ ಇದು ನಾನು ಧಾರೆ ಹುಳಿದ್ದು ಸೈಡಲ್ಲಿ ಹಾಕಿದ್ದೇನೆ. ಹುಳಿ ಸೊಪ್ಪಿದ್ದಾದರೆ ಎಣ್ಣೆ ತೋರಿಸುವಾಗಲೇ ಹಾಕಿದ್ದೇನೆ. ಅದು ಬಾಟ್ಲಿಯಲ್ಲಿ ಸಿಕ್ಕಿದ್ದಲ್ಲ, ಮಾಡಿಬಿಟ್ಟು ಮನೆಯಲ್ಲಿ ಅದಕ್ಕೆ ಅದೇ ಅರಿಶಿನ ಹುಡಿ, ಹುಳಿ ಸೊಪ್ಪು, ಹುಳಿ ಸೊಪ್ಪು ಅಂದರೆ ಇದು ಓಟೆ ಹುಳಿಯ ಸೊಪ್ಪು, ಅಂದರೆ ಟ್ಯಾಮರಿಂಡ್ ಹೇಳ್ತಾರಲ್ಲ ಅದು. ಅದನ್ನು ಜಸ್ಟ್ ಎಂತಾದರೆ ಎಲೆ ಎಲ್ಲ ಚಿಕ್ಕ ಚಿಕ್ಕದಿರ್ತದೆ, ಅದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಎಣ್ಣೆ ಕಾಯಿಸೋದು, ಅದನ್ನು ಅದರ ರಸ ತೆಗೆದು ಮಾಡ್ಬೋದು ಹಾಗೆ. ಸೊ ಇದಿಷ್ಟು ನನಗೆ ಇಲ್ಲಿ ವಿಡಿಯೋದಲ್ಲಿ ಬಾಣಂತಿಗೆ ಹಚ್ಚುವ ಎಣ್ಣೆ ಮತ್ತು ಮಕ್ಕಳಿಗೆ ಹೇಗೆ ದೃಷ್ಟಿ ತೆಗೆಯೋದು ಅಂತ ಹಾಕಿದ್ದೇನೆ. ನೀವು ವಿಡಿಯೋ ಪೂರ್ತಿಯಾಗಿ ನೋಡಿ, ಬೇರೆ ಸಹಾಯ ಆಗ್ಬೋದು, ಸ್ವಲ್ಪ ಇನ್ಫಾರ್ಮೇಷನ್ ಸಿಗ್ಬೋದು ಅಂತ ಅಂದ್ಕೊಳ್ತೇನೆ.
ಮಕ್ಕಳಿಗೆ ದೃಷ್ಟಿ ತೆಗಿತಾರೆ, ಅದಕ್ಕೆ ಉಪ್ಪು ಸಾಸಮೆ ಸುಳಿಯೋದು ಅಂತ ಹೇಳ್ತಾರೆ ನಮ್ಮ ಕಡೆ. ಅದಕ್ಕೆ ಬೆಳ್ಳುಳ್ಳಿ ಎಸಳು, ಒಂದೆರಡು ಸಾಸಮೆ, ಹಾಗೆ ಕಲ್ಲುಪ್ಪು ಉಪಯೋಗ ಮಾಡಬೇಕು. ಕಲ್ಲುಪ್ಪು, ಹುಡಿ ಉಪ್ಪಲ್ಲ, ಕಲ್ಲುಪ್ಪು, ಸಾಸಮೆ ಮತ್ತು ಮೆಣಸಿನ ತೊಟ್ಟು, ಅಂದರೆ ಕೆಂಪು ಮೆಣಸಿನ ತೊಟ್ಟು ಮತ್ತು ಉಪ್ಪು, ಕಲ್ಲುಪ್ಪು ಸ್ವಲ್ಪ ಯೂಸ್ ಮಾಡಬೇಕು. ಅದನ್ನು ಮಗುವಿನ ತಲೆ ಮೇಲೆ ಸುಳಿದು ಬಿಟ್ಟು ಮತ್ತು ಅದನ್ನು ಮೂರು ಸುತ್ತು ತಂದು ಹೀಗೆ ಹಳ್ಳಿಯಲ್ಲಾದರೆ ಒಲೆಗೆ ಹಾಕ್ತೇವೆ, ಅದರ ಇದರದ ಮಸಿಯನ್ನು ತೆಗೆದು ಮಗುವಿನ ಮುಖಕ್ಕೆ ಹಾಕುವುದು ಅದನ್ನು. ಇಲ್ಲಿ ಪೇಟೆಯಲ್ಲಿ ಒಲೆಯಲ್ಲಿ ಉಂಟು, ಹಾಗಾಗಿ ಗ್ಯಾಸಿಗೆ ಹಾಕಿ ಅದರ ಮಸಿಯನ್ನು ತಕ್ಕೊಂಡೋಗಿ ಒಂಚೂರು ಅದರ ಮಸಿಯನ್ನು ತಕೊಂಡೋಗಿ ಹಾಕೋದು. ಇನ್ನೊಂದು ಥರ ಹೇಗೆ ಅಂತೇಳಿದರೆ, ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ತಗೊಳ್ಳೋದು, ನೀರು ತಗೊಂಡು ಮತ್ತು ನಾವು ಗ್ಯಾಸಲ್ಲಿ ಕಬ್ಬಿಣವನ್ನು ಕಾಯಲಿಕ್ಕೆ ಇಡಬೇಕು. ಕಾಯೋದು ಅಂತ ಹೇಳಿದರೆ ಕಬ್ಬಿಣ ಕೆಂಪಾಗಬೇಕು, ಕಾದು ಕೆಂಡದಾಗೆ ಆಗಬೇಕು. ಈಗ ನಾನಿಲ್ಲಿ ಚಾಕು ಇಟ್ಟಿದ್ದೇನೆ ಇಲ್ಲಿ, ಅಥವಾ ಬೇರೆ ಯಾವುದೇ ಕಬ್ಬಿಣದ ತುಂಡು ಆಗ್ತದೆ. ಕೆಂಪಾಗಬೇಕು ಕಬ್ಬಿಣ ಫುಲ್ಲು ಕಾದು ಕಾದು ನೋಡಿ ತುದಿ ಕೆಂಪಾಗ್ತದೆ, ನಾನು ನಿಮಗೆ ತೋರಿಸಿದ್ದೇನೆ ಇಲ್ಲಿ. ಚಾಕುವನ್ನು ಇದು ಮಾಡಿ ನೋಡಿ, ತುದಿ ಕೆಂಪಾಗಿದೆ ಕಬ್ಬಿಣ ಕಾದು ಕಾದು. ನೋಡಿ ಯಾರೋ ಮಾರ್ಕ್ ಹಾಕಿದ್ದೇನೆ, ಕಾದು ಕಾದು ಕೆಂಪಾಗಿದೆ. ಮತ್ತು ಅದನ್ನು ಗ್ಯಾಸ್ ಆಫ್ ಮಾಡಿ ನೀರಿಗೆ ಇದು ಮಾಡಬೇಕು. ಆವಾಗ ಆ ನೀರನ್ನು ಮಗುವಿನ ಮಗುವಿಗೆ ಕುಡಿಸಬೇಕು ಅಂತ ಲೆಕ್ಕ. ಆದರೆ ಸಣ್ಣ ಮಗುವಿಗೆ ಕುಡಿಸ್ಲಿಕ್ಕೆ ಆಗೋದಿಲ್ಲ, ಒಂದು ತಿಂಗಳದ್ದು ಅಥವಾ ಹದಿನೈದು ದಿನದ ಮಗುವಿಗೆ ಜಸ್ಟ್ ಅವರ ತುಟಿಗೆ ಸ್ವಲ್ಪ ಮುಟ್ಟಿಸಿದ್ರಾಯಿತು. ಸೊ ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. Thank you so much.